ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, IPL 2025ರಲ್ಲಿ ಮತ್ತೊಂದು ಸಂಚಲನಕಾರಿ ಪಂದ್ಯ ಕೇವಲ ಅಭಿಮಾನಿಗಳನ್ನು ಮಾತ್ರವಲ್ಲ, ಪ್ಲೇಆಫ್ ಬದಲಾವಣೆಗಳಿಗೂ ಕಾರಣವಾಯಿತು. ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆದ DelhiCapitals ವಿರುದ್ಧ ಗುಜರಾತ್ ಟೈಟಾನ್ಸ್ ಅಮೋಘ ಪ್ರದರ್ಶನ ನೀಡಿ ಐತಿಹಾಸಿಕ ಗೆಲುವು ದಾಖಲಿಸಿದೆ. ಮೊದಲು ಟಾಸ್ ಗೆದ್ದ ಗುಜರಾತ್ ಟೈಟಾನ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. DelhiCapitals ಟಾಪ್ ಫಾರ್ಮ್ನಲ್ಲಿ ಕಣಕ್ಕಿಳಿದು 20 ಓವರ್ಗಳಲ್ಲಿ ಕೇವಲ 3 ವಿಕೆಟ್ ನಷ್ಟಕ್ಕೆ 199 ರನ್ ಬಾರಿಸಿತು. ಕೆಎಲ್ ರಾಹುಲ್ 112 ರನ್, 65 ಎಸೆತ, ಅದರಲ್ಲಿ 14 ಬೌಂಡರಿ, 4 ಸಿಕ್ಸರ್ಗಳೊಂದಿಗೆ ಅಜೇಯ ಶತಕ. ಅಭಿಷೇಕ್ ಪೊರೆಲ್ 30, ಅಕ್ಷರ್ ಪಟೇಲ್ 25 ಮತ್ತು ಟ್ರಿಸ್ಟನ್ ಸ್ಟಬ್ಸ್ 21 ಸಹ ರನ್ ಗಳಿಸಿದರು. ಆದ್ರೆ 200 ರನ್ಗಳ ಗುರಿ ಬೆನ್ನಟ್ಟಿದ ಗುಜರಾತ್ಗೆ ಅದು ದೊಡ್ಡದೆನಿಸಿದ್ರೂ ಸಾಯಿ ಸುದರ್ಶನ್ ಮತ್ತು ಶುಭಮನ್ ಗಿಲ್ ಈ ಗುರಿಯನ್ನು ಸುಲಭವಾಗಿ ತಲುಪಿದರು. ಸಾಯಿ ಸುದರ್ಶನ್ 108, 61 ಎಸೆತ. ಶುಭಮನ್ ಗಿಲ್ 93, 53 ಎಸೆತ. ಒಟ್ಟು 205 ರನ್, ಒಂದು ವಿಕೆಟ್ ಕಳೆದುಕೊಳ್ಳದೆ. ಐಪಿಎಲ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿ 200 ರನ್ಗಳ ಚೇಸ್ ಯಾರೂ ಔಟಾಗದೆ ಮಾಡಿದ ಸಾಧನೆಯಾಗಿದೆ. ಈ ಗೆಲುವಿನಿಂದ ಗುಜರಾತ್ ಟೈಟಾನ್ಸ್, RCB ಮತ್ತು PunjabKings ಪ್ಲೇಆಫ್ಗೆ ನೇರವಾಗಿ ಪ್ರವೇಶ ಪಡೆದುಕೊಂಡಿವೆ. ಮುಂಬೈ, ಡೆಲ್ಲಿ ಮತ್ತು ಲಕ್ನೋ ನಡುವೆ ಪ್ಲೇಆಫ್ ಸ್ಥಾನಕ್ಕಾಗಿ ಕಾದಾಟ ಮುಂದುವರಿದಿದೆ. ಅಗ್ರ ಎರಡು ಸ್ಥಾನಗಳಿಗಾಗಿ ಜೋರಾಗಿ ಪೈಪೋಟಿ. ಗುಜರಾತ್ ವರ್ಸಸ್ RCB versus Punjab, ಇದರಲ್ಲಿ ಯಾರು ಅಗ್ರಸ್ಥಾನಕ್ಕೇರುತ್ತಾರೆ? ಈ ಮೆಚ್ಚುಗೆಯ ಜಯ, ಸಾಯಿಗಿಲ್ ಜೋಡಿಯ ಬ್ಲಾಸ್ಟಿಂಗ್ ಬ್ಯಾಟಿಂಗ್ ಮತ್ತು ಪ್ಲೇಆಫ್ ಡ್ರಾಮಾ ಎಲ್ಲವನ್ನೂ ನಿಮ್ಮ ಅಭಿಪ್ರಾಯಗಳೊಂದಿಗೆ ಕಾಮೆಂಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.